ಒಂದು ಹೆಣ್ಣು ಮೊದಲು ಬೇರೊಬ್ಬಳ ಮಗಳಾಗಿರುತ್ತಾಳೆ. ಇದೇ ಕಾರಣಕ್ಕೆ ನವರಾತ್ರಿಯಲ್ಲಿ ದುರ್ಗೆಯ ಮೊದಲ ಅವತಾರ ಶೈಲಪುತ್ರಿ. ಆಮೇಲೆ ವಿದ್ಯಾರ್ಥಿನಿಯಾಗಿ ಕಲಿಯುತ್ತಿರುತ್ತಾಳೆ, ಇವಳೇ ಬ್ರಹ್ಮಚಾರಿಣಿ. ಆನಂತರ ಮದುವೆಯಾಗಿ ಹೊಸ ಜವಾಬ್ದಾರಿ ತೆಗೆದುಕೊಳ್ಳುತ್ತಾಳೆ, ಅವಳೇ ಚಂದ್ರಘಂಟ. ಆಮೇಲೆ ಒಂದು ಮಗುವಿಗೆ ಜನ್ಮ ನೀಡಲು ತಯಾರಿರುತ್ತಾಳೆ, ಅವಳೇ ಕೂಷ್ಮಾಂಡ. ಇದರರ್ಥ ಒಂದು ಅಂಡಾಣುವಿನಿಂದ ಮಗುವಿಗೆ ಜನ್ಮ ನೀಡುವಳು. ಆಮೇಲೆ ಮಗುವಿಗೆ ತಾಯಿಯಾಗುತ್ತಾಳೆ, ಅವಳೇ ಸ್ಕಂದಮಾತ. ಆನಂತರ ಮಹಿಷಾಸುರನನ್ನು ವಧೆ ಮಾಡಿ ದುರ್ಗೆ ಆದಳು ಕಾತ್ಯಾಯಿನಿ. ಈ ಒಳಗಿನ ಹೊರಗಿನ ಹೊಡೆದಾಟದ ನಂತರ ಎಲ್ಲ ದ್ವಂದ್ವಗಳಿಂದ ಗೆದ್ದವಳು ಕಾಲರಾತ್ರಿ ಮಹಾಕಾಳಿ. ಈ ಎಲ್ಲ ಹೊಡೆದಾಟದ ನಂತರ ಸಂಘರ್ಷದಿಂದ ಗೆದ್ದ ಮೇಲೆ ಬೇರೆ ಮಹಿಳೆಗೆ ಆದರ್ಶಳಾದವಳು ಮಹಾಗೌರಿ. ಅವ ಅಂತ್ಯದಲ್ಲಿ ಬೇರೆ ಮಹಿಳೆಯರಿಗೂ ಯಾವುದೇ ರೀತಿ ಜೀವನವನ್ನು ಮುಂದೆ ತೆಗೆದುಕೊಂಡು ಹೋಗಲು ವರದಾನ ನೀಡಿದವಳು ಸಿದ್ಧಿದಾತ್ರಿ. ಧನ್ಯವಾದಗಳು.